ಈ ಒಂದು ಇನ್ಸಿಡೆಂಟ್ ಇಂದ ದರ್ಶನ್ ತೂಗುದೀಪ ಅವರಾಗಿರ್ಬೋದು ಅಥವಾ ತೂಗುದೀಪ ಫ್ಯಾಮಿಲಿಯಲ್ಲಿ ಸಂಬಂಧಗಳು ಮತ್ತಷ್ಟು ಗಟ್ಟಿ ಆಯ್ತಾ ಅಂತ?
ಆಬ್ವಿಯಸ್ಲಿ ಸರ್, ಇವಾಗ ಏನಾಗುತ್ತೆ, ಒಂದೇನೊಂದು ಸಿಚುವೇಶನ್ ಬಂದಾಗ್ಲೇನೆ ಅವ್ರದ್ದು, ಈಗ ಒಂದು ಸಿಚುವೇಶನ್ ನೀವ್ ಹೆಂಗ್ ಹ್ಯಾಂಡಲ್ ಮಾಡ್ತೀರಾ, ನಾನು ಹೆಂಗ್ ಹ್ಯಾಂಡಲ್ ಮಾಡ್ತೀನಿ, ಅದು ಅವ್ರ ವ್ಯಕ್ತಿತ್ವನ ಪ್ರೆಸೆಂಟ್ ಮಾಡುತ್ತೆ. ಸೊ ಈಗ ಇಂಥ ಪರಿಸ್ಥಿತಿ ಬಂದಾಗ
ನಮ್ ಸ್ಥಿತಿ ಹೆಂಗಾಗ್ಬಿಟ್ಟದೆ ಅಂದ್ರೆ ಗೋವಿಂದಪ್ಪ,
ನಾವು ಆಬ್ವಿಯಸ್ಲಿ ಬೀಯಿಂಗ್ ಅ ಬ್ರದರ್, ನಂದು ಧರ್ಮ, ನಾನು ಜೊತೆಲಿ ಇರಲೇಬೇಕು. ಅವನು ಸರಿನೋ ತಪ್ಪೋ ಫಸ್ಟ್ ನಾನು ಅವನ ಜೊತೆಲಿ ನಿಂತಿರ್ತೀನಿ, ಆಮೇಲೆ ಅದನ್ನ ಕ್ಲಾರಿಫೈ ಮಾಡ್ಕೋತೀನಿ. ಅವನು ಒಬ್ಬ ವ್ಯಕ್ತಿ ಅದ್ ಮಾಡಿರೋದು ಸರಿನಾ ತಪ್ಪಾ ಅನ್ನೋದನ್ನ ಆಮೇಲೆ ವೆರಿ ವೆರಿಫೈ ಮಾಡೋದು. ಸೊ ಆ ಥರ ಒಂದಷ್ಟು ವಿಚಾರಗಳು ನಮ್ಗೆ ಗೊತ್ತಿದೆ. ಸೊ ದರ್ಶನ್ದು ಏನಿದೆ ಇದರಲ್ಲಿ ಪಾತ್ರ ಅನ್ನೋದು ನನಗೆ ಕ್ಲಾರಿಟಿ ಇದೆ. ಸೊ ಈಗ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದು, ಈಗ ಅದು ಕೋರ್ಟಲ್ಲಿದೆ, ಕೋರ್ಟ್ ಡಿಸೈಡ್ ಮಾಡುತ್ತೆ ಏನು ಆಗಿದೆ ಅನ್ನೋದು. ಆ್ಯಂಡ್ ನಮಗೆ ನಮ್ಮ ನ್ಯಾಯಾಂಗದ ಬಗ್ಗೆ ತುಂಬಾ ನಂಬಿಕೆ ಇದೆ. ಸೊ ಅವರು ಏನಾದ್ರು ತಪ್ಪು ಮಾಡಿದಾನೆ ಅಂತ ಅನ್ಸಿದ್ರೆ ಶಿಕ್ಷೆ ಕೊಡ್ತಾರೆ, ಇಲ್ಲ ಅಂದ್ರೆ
ಒಪ್ತೆ ಕಣೆ, ಒಪ್ತೆ. ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀನ್ ಚೆನ್ನಾಗಿ ಬದುಕ್ತೀಯ.
ಸೊ ಅದು ಜನಗಳಿಗೂ ರೀಚ್ ಆಗುತ್ತೆ ಅದು.
ನಮ್ಮ ಕಷ್ಟ ಕಾಲದಲ್ಲಿ ಒಂದು ಕಷ್ಟ ಅಂತ ಬಂದಾಗ ನಮ್ಮ ಸುತ್ತಮುತ್ತಲಿನ ಜನರ ಒಂದು ಮನಸ್ಸು ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗುತ್ತೆ. ಎಕ್ಸಾಂಪಲ್ ಏನಂತಂದ್ರೆ, ಸುಖ, ನಾವು ಸಂತೋಷವಾಗಿದ್ದಾಗ ಎಲ್ಲರೂ ಸಹ ನಮ್ ಜೊತೆ ಅಬಾಮಚ ಹಂಗೆ ಹಿಂಗೆ ಚಿನ್ನ ರನ್ನ ಅಂತ ಕರೀತಿರ್ತಾರೆ. ಒಂದು ಕಷ್ಟ ಅಂತ ಬಂದಾಗ ಅವ್ರ ವ್ಯಕ್ತಿತ್ವ ತೋರಿಸುತ್ತೆ. ಸೊ ಆತರ ಇನ್ಸಿಡೆಂಟ್ ಆಗಿದೆ ಅಂತ ನನಗೂ ಗೊತ್ತಾಗಿದೆ, ನಿಮಗೂ ಗೊತ್ತಾಗಿದೆ. ಸೊ ಅದ್ರ ಬಗ್ಗೆ ಹೇಳೋದಾದ್ರೆ
ಅದೇ ವ್ಯಕ್ತಿಗಳನ್ನ ನಾವೇನೇನ್ ಅನ್ಕೊಂಡಿದ್ವಿ ಅವ್ರ ಹಂಗಂಗೆ ನಾ ಅಲ್ವಾ ಅನ್ನೋದು ಈ ಇನ್ಸಿಡೆಂಟ್ ಅಲ್ಲಿ ಗೊತ್ತಾಯ್ತು. ಸೊ ಯಾರ್ಯಾರು ಹೆಂಗೆ ಹೆಂಗೆ ಅವ್ರವ್ರ ಜೊತೆಲಿ ಹಂಗಂಗೆ ಇರ್ತೀವಿ ಅಷ್ಟೇ.
ಅದ್ರ ಬಗ್ಗೆ ಬೇರೆ ಏನು ಹೇಳಲ್ಲ.
ಏ ಏನಿದೆ ಏನು ಇವಾಗ ಎಲ್ಲರದು ಅಭಿಪ್ರಾಯ ಅವ್ರವ್ರದ್ದು ಸರ್. ಈಗ ಈಗ ಒಂದು ಸಿನಿಮಾ ನೋಡ್ತೀರಾ, ಒಂದು ಸಿನಿಮಾ ನಿಮ್ಗೆ ಇಷ್ಟ ಆಗಿರೋ ಆಗ್ಬೋದು, ನನಗೆ ಇಷ್ಟ ಆಗದೆ ಇರ್ಬೋದು. ಇನ್ನೊಂದು ಸಿನಿಮಾ ನನಗೆ ಇಷ್ಟ ಆಗ್ಬೋದು, ನಿಮ್ಗೆ ಇಷ್ಟ ಆಗ್ಬೋದು. ಸೊ ಅವ್ರವ್ರ ಪರ್ಸನಲ್. ಸೊ ಇಲ್ಲ ಇಲ್ಲ ನೀನು ನಾನು ಇಷ್ಟಪಟ್ಟೆ ನೀನು ಇಷ್ಟಪಟ್ಟೆ ಪಡು ಅಂತ ಯಾರು ಯಾರ ಮೇಲೂ ಪ್ರೆಷರೈಸ್ ಮಾಡೋಕ್ಕಾಗಲ್ಲ, ಇಲ್ಲ ಇನ್ಸಿಸ್ಟ್ ಮಾಡೋಕ್ಕಾಗಲ್ಲ. ಸೊ ಹಂಗೆ ಈಗ ಅವರು ಆ ಸಿಚುವೇಶನ್ನ ಅವ್ರು ಯಾವ ಥರ ಯೂಸ್ ಮಾಡ್ಕೊಂಡ್ರು, ಸೊ ಅವರು ನಮ್ಮ ಲೈಫಲ್ಲಿ ಹೆಂಗಿರ್ಬೇಕು, ಯಾವ ಥರ ಯಾವ ಜಾಗದಲ್ಲಿ ಇರಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಈಗ ನಮಗೆ ತೋರಿಸ್ಕೊಟ್ರು ಅವರೇನೆ. ಸೊ ಒಂದ್ ರೀತಿಲಿ ಎಲ್ಲರಿಗೂ ಲೈಫಲ್ಲಿ ಒಂದೊಂದು ಪರಿಸ್ಥಿತಿ ಬರೋದೇ ನಿಮ್ ಸುತ್ತಮುತ್ತ ಇರೋರು ಇಲ್ಲ ನೀವು ಯಾವ ಥರ ಇದ್ದೀರಾ, ಯಾವ ಥರ ಸ್ಟ್ರಾಂಗ್ ಆಗಿದ್ದೀರಾ ಅನ್ನೋದು ಗೊತ್ತಾಗಕ್ಕೆ. ಒಂದಷ್ಟು ಜನ ತುಂಬಾ ಸ್ಟ್ರಾಂಗ್ ಆಗಿ ನಮ್ಮ ಜೊತೆ ನಿಂತರು, ಅದಕ್ಕೆ ನಾವು ಹೃದಯಪೂರ್ವಕವಾಗಿ
ಏನು ಅಂತೆಲ್ಲ ಅದನ್ನು ಕೇಳೋಕ್ಕೆ ಕರೆಸಿದ್ರು.
ಆ್ಯಂಡ್ ಒಂದಷ್ಟು ಜನ ದೂರ ಹೋದ್ರು, ಓಕೆ ಫೈನ್, ನೋ ಪ್ರಾಬ್ಲಮ್. ನಾವು ಅವರು ನಮ್ಗವರು ಹತ್ರ ಅಂತ ಅನ್ಕೊಂಡಿದ್ವಿ, ನಾವು ತಪ್ಪು ತಿಳ್ಕೊಂಡಿರ್ಬೋದು. ಈ ಸಿಚುವೇಶನ್ ನಮ್ಗೆ ಅವ್ರು ಏನು ಅನ್ನೋದು ನಮ್ಗೆ ಹೇಳ್ಕೊಡ್ತು.
ಸಿನಿಮಾಗೆ ನನ್ನ ಫೇವ್ರೇಟ್ ಹೀರೋನೇ ಬಂದು ನನ್ನ ಒಂದು ಟ್ರೇಲರ್ನ ಲಾಂಚ್ ಮಾಡ್ಕೊಡ್ತಾರೆ ಅಂತ.
ಸರ್, ದರ್ಶನ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ಇದು ಬಂದು ಒಂದು ಪುಣ್ಯ ಸ್ಮರಣೆ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಸೊ ಆ ವಿಚಾರ ಎಲ್ಲ ಮಾತಾಡೋದಕ್ಕೆ ಇದು ಸುಸಂದರ್ಭ ಅಲ್ಲ. ಸೊ.
Darshan ಓಕೆ, ಒಳ್ಳೇದು.
ಒಳ್ಳೇದಾಗಲಿ.